ಸಿನಿಮಾ ರಂಗ ಮತ್ತು ಸೀರಿಯಲ್ ರಂಗಗಳಲ್ಲಿ ಒಂದಲ್ಲ ಒಂದು ರೀತಿ ಸಾವು ನೋವುಗಳು ಸಂಭವಿಸ್ತವೆ. ಈಗ ಇದೇ ಸಾಲಿನಲ್ಲಿ ಮತ್ತೊಬ್ಬ ಖ್ಯಾತ ಸೀರಿಯಲ್ ಕನ್ನಡದ ಸೀರಿಯಲ್ ನಟಿ ಆತ್ಮಹತ್ಯೆಗೆ ಶರಣಾಗಿರೋದು ಅಪಾರ್ಟ್ಮೆಂಟ್ನಲ್ಲಿ ನಿಜಕ್ಕೂ ಕೂಡ ತುಂಬಾ ದೊಡ್ಡ ಶೋಚನೀಯ ಸುದ್ದಿ ಅಂತ ಹೇಳ್ಬೋದು. ಹೌದು, ಬೆಂಗಳೂರಿನ ಅಪಾರ್ಟ್ಮೆಂಟ್ನಲ್ಲಿ ಇಂದು ಮುಂಜಾನೆ 6:30ರ ಸುಮಾರಿನಲ್ಲಿ ಮನೆ ಕೆಲಸದವಳು ಬಂದಾಗ ಈ ಶಾಕಿಂಗ್ ಸುದ್ದಿ ಹೊರಬಿದ್ದಿದೆ. ಹಾಗಾದರೆ ಯಾರು ಈ ನಟಿ ಅಂತ ನೋಡ್ತಾ ಬಂದರೆ, ಈ ನಟಿ ಬೇರೆ ಯಾರು ಅಲ್ಲ, ಸೌಜನ್ಯ. ಇನ್ನು ಸೌಜನ್ಯ ಹಿಂದೆ ಬಂದಂಥ ಕುಲವಧು, ನಮ್ಮನೆ ಯುವರಾಣಿ ಮತ್ತು ಅಕ್ಕ ಸೀರಿಯಲ್ನಲ್ಲಿ ಮತ್ತು ಗೀತಾ ಸೀರಿಯಲ್ನಲ್ಲಿ ಕಾಣಿಸ್ಕೊಂಡಿದ್ದರು. ಹೀಗೆ ಸಣ್ಣ ಪುಟ್ಟ ಸೀರಿಯಲ್ಗಳಲ್ಲೂ ಕೂಡ ಮಾಡ್ಕೊಂಬಂದಂಥ ಇವರು ಲಾಕ್ಡೌನಿಂದ ಸ್ವಲ್ಪ ಆರ್ಥಿಕವಾಗಿ ಸಮಸ್ಯೆಗೆ ಸಿಲುಕೊಂಡ್ರು ಅಂತ ಹೇಳಲಾಗುತ್ತೆ. ಇನ್ನು ಸ್ನೇಹಿತರ ಬಳಿ ಸಾಲ ಮಾಡಿದ್ರು ಅಂತ ಕೂಡ ಹೇಳಲಾಗುತ್ತೆ. ಹಾಗೆ ಬಾಯ್ ಫ್ರೆಂಡಿಂದನೂ ಕೂಡ ಇವರು ತುಂಬಾ ನೊಂದಿದ್ರು ಅಂತಲೂ ಸಹ ಹೇಳಲಾಗ್ತಾ ಇದೆ. ಈ ಎಲ್ಲ ಕಾರಣಗಳಿಂದ ನಿದ್ದಾಗಿ ಸದ್ಯ ಡೆತ್ ನೋಟನ್ನು ಬರೆದು ತಂದೆ ತಾಯಿಗೆ ಕ್ಷಮೆಯನ್ನು ಕೇಳಿ ಸದ್ಯ ಇದೀಗ ಆತ್ಮಹತ್ಯೆಗೆ ಶರಣಾಗಿರೋದು. ಅದು ಫ್ಯಾನಿಗೆ ನೇಣು ಬಿಗಿದಂಥ ಸ್ಥಿತಿಯಲ್ಲಿ ಪತ್ತೆಯಾಗಿರೋದು ನಿಜಕ್ಕೂ ಕೂಡ ತುಂಬಾ ನೋವಿನ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಹೌದು, ಇಂಥ ಅದ್ಭುತವಾದ ಪ್ರತಿಭೆ ಹಾಗೆ ನೋಡೋಕೆ ಕೂಡ ತುಂಬಾ ಮುದ್ದು ಮುಖದ ಚೆಲುವೆ ಇಂಥ ಕೃತ್ಯ ಮಾಡಿಕೊಂಡಿದ್ದು ನಿಜಕ್ಕೂ ಕೂಡ ತುಂಬಲಾರದ ನಷ್ಟ ಆಗಿದೆ ಸೀರಿಯಲ್ ರಂಗಕ್ಕೆ ಅಂತಲೇ ಹೇಳ್ಬೋದು. ಹೌದು, ಸೀರಿಯಲ್ನಲ್ಲಿ ನಾನು ಪ್ರಮುಖವಾದ ನಾಯಕಿಯಾಗಿ ಗುರುತಿಸ್ಕೊಂಡು ಒಳ್ಳೆ ಹೆಸರು ಮಾಡಬೇಕು ಅಂತ ಅಂದುಕೊಂಡಿದ್ದಂಥ ಈ ನಟಿ ದುರಂತ ಅಂತ್ಯ ಕಂಡಿರೋದು ನಿಜಕ್ಕೂ ಕೂಡ ನೋವಿನ ಸುದ್ದಿ.